ಪ್ರೀತಿಯ ಬಂಧುಗಳೇ, ಒಂದ್ಸಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೆ ಲಾರ್ಡ್ ಮೌಂಟ್ ಬ್ಯಾಟನ್ ಇಬ್ಬರೂ ಕೂಡ ಉತ್ತರ ಭಾರತದ ಒಂದು ಪ್ರಸಿದ್ಧ ದೇವಾಲಯಕ್ಕೆ ಹೋಗ್ತಾರೆ. ಆ ದೇವಸ್ಥಾನದ ಇಡೀ ಮಂಡಳಿಯವರೆಲ್ಲ ಸೇರಿ ಪೂರ್ಣಕುಂಭ ಸ್ವಾಗತವನ್ನು ಕೊಟ್ಟು ಮೌಂಟ್ ಬ್ಯಾಟನ್ರನ್ನ ದೇವಸ್ಥಾನದ ಒಳಕ್ಕೆ ಕರ್ಕೊಂಡು ಹೋದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅಲ್ಲಿಯೇ ತಡೆದು ಹೊರಗಡೆ ನಿಲ್ಲಿಸ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಪಕ್ಕದಲ್ಲಿ ನೋಡಿದಂತ ಮೌಂಟ್ ಬ್ಯಾಟನ್ರಿಗೆ ಅಂಬೇಡ್ಕರ್ ಒಳಗಡೆ ಬರಲಿಲ್ಲ ಅನ್ನೋದು ಕಂಡು ಆಶ್ಚರ್ಯವಾಗುತ್ತೆ. ಓಡಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ರ ನಿಂತು, ವಾಟ್ಸ್ this nonsense, ಯಾಕೆ ನೀವು ಹೊರಗಡೆ ನಿಂತ್ಕೊಂಡಿದ್ದೀರಾ ಅಂತ ಹೇಳಿ ಅಸಹನೆಯಿಂದ ಈ ಪ್ರಶ್ನೆಗಳನ್ನು ಕೇಳ್ತಾರೆ. ತಕ್ಷಣ ಅವ್ರು ಹೇಳುವ ಮಾತು, ನಾನ್ ನಿಂತದ್ದಲ್ಲ ಸ್ವಾಮಿ, ನನ್ನನ್ನು ಹೊರಗಡೆ ನಿಲ್ಲಿಸಿದ್ದಾರೆ ಅಷ್ಟೇ. ಯಾಕೆ ಅಂದ್ರೆ ಆ ಪ್ರಶ್ನೆಗೆ ಉತ್ತರಿಸ್ತಾ ಅಂಬೇಡ್ಕರ್ ಹೇಳ್ತಾರೆ, ಮಿಸ್ಟರ್ ಮೌಂಟ್ ಬ್ಯಾಟನ್, ನೀವು ಬೇರೆ ದೇಶದವರು, ನಿಮಗೆ ನಮ್ಮ ದೇವಸ್ಥಾನದಲ್ಲಿ ಪ್ರವೇಶ ತುಂಬಾ ಸುಲಭವಾಗಿ ಸಿಗುತ್ತೆ. ನಾನು ಇದೇ ದೇಶದವನು, ಆದರೆ ನಾನೊಬ್ಬ ಅಸ್ಪೃಶ್ಯ, ಹಾಗಾಗಿ ನನ್ನನ್ನ ಹೊರಗಡೆ ನಿಲ್ಲಿಸಿದ್ದಾರೆ. ಈ ದೇಶದ ಅಸ್ಪೃಶ್ಯನಿಗಿಂತ ಇಲ್ಲಿನ ಸವರ್ಣೀಯರಿಗೆ ಪರಕೀಯರನ್ನ ಕಂಡ್ರೆ ತುಂಬಾ ಪ್ರೀತಿ ಇದೆ ರೀ. ಅಸ್ಪೃಶ್ಯರನ್ನ ನಂಬೋದಕ್ಕಿಂತ ಹೆಚ್ಚಾಗಿ ಸುಲಭವಾಗಿ ನಿಮ್ಮನ್ನ ನಂಬ್ತಾರೆ. ಅದೇ ಕಾರಣಕ್ಕೋಸ್ಕರ ನೀವು ಇವರನ್ನ 2 ಶತಮಾನಗಳ ಕಾಲ ಆಳಿದ್ರಿ. ಇದೇ ಕಾರಣಕ್ಕೋಸ್ಕರ ಮೊಘಲರು ಈ ದೇಶವನ್ನ 8 ಶತಮಾನಗಳ ಕಾಲ ಆಳಿದ್ರು. ಆದ್ರೆ ನಾವು ಆಳೋದಲ್ಲ, ಇಲ್ಲಿ ನಾವು ಬದುಕಬೇಕಾದ್ರೂ ಉಸಿರಾಡಬೇಕಾದ್ರೂ ಅದು ಇವರು ಮೈಗೆ ತಾಕಿದ್ರೆ ಎಲ್ಲಿ ಮೈಲಿಗೆ ಆಗ್ಬಿಡುತ್ತೋ ಅಂತ 1000 ಸಲ ಯೋಚನೆ ಮಾಡ್ಬೇಕು. ನಾವು ದೇವಸ್ಥಾನದ ಒಳಗಡೆ ಹೋದ್ರೆ ದೇವರೇ ಮೈಲಿಗೆ ಆಗ್ಬಿಡ್ತಾನೆ. ನಾವು ಇವರನ್ನ ಸ್ಪರ್ಶ ಮಾಡಿದ್ರೆ ಇವರ ದೇಹವೇ ಮೈಲಿಗೆ ಆಗುತ್ತೆ. ನಮಗಿವತ್ತು ಬೇಕಾಗಿರೋದು ದೇವಸ್ಥಾನದ ಪ್ರವೇಶವೂ ಅಲ್ಲ, ಇವರ ಸ್ಪರ್ಶವೂ ಅಲ್ಲ, ಬದಲಿಗೆ ಮನುಷ್ಯರ ಮನಸ್ಸಿನ ಮೂಲೆಯೊಳಗಡೆ ನಮಗೊಂದು ಪುಟ್ಟ ಜಾಗ ಬೇಕಾಗಿದೆ ಅಂತ ಹೇಳಬೇಕಾದ್ರೆ ಅಂಬೇಡ್ಕರ್ ಕಣ್ಣಲ್ಲಿ ನೀರು ತುಂಬಿಕೊಳ್ತು. ಅಷ್ಟು ಹೇಳ್ತಾ ಅಂಬೇಡ್ಕರ್ ಹೇಳ್ತಾರೆ, ಮಿಸ್ಟರ್ ಬ್ಯಾಟನ್, ಈ ದೇಶದ ಅಸ್ಪೃಶ್ಯನ ಮೇಲೆ ನಿಮಗಿರೋಷ್ಟು ಪ್ರೀತಿ ಕೂಡ ಇವರು ಯಾರಿಗೂ ಇಲ್ಲ ಕಣ್ರಿ. ಇಲ್ಲಿ ಬದುಕಿರೋದು ಮನುಷ್ಯರಲ್ಲ, ಭಾರತದಲ್ಲಿ ಬದುಕಿರೋದು ಕೇವಲ ಜಾತಿಗಳು ಮಾತ್ರ ಅಂತ ಹೇಳ್ತಾ ಕಣ್ಣೀರು ಸುರಿಸ್ತಾ ಹೇಳ್ತಾರೆ, ಹೋಗ್ಲಿ ಬಿಡಿ, ಈ ದೇಶದಲ್ಲಿ ದೇವಸ್ಥಾನದ ಗಂಟೆಗಳಿಗಿಂತಲೂ ಶಾಲೆಯ ಗಂಟೆಗಳು ಅಸ್ಪೃಶ್ಯರನ್ನ ಮೇಲಕ್ಕೆತ್ತತ್ತೆ. ನಾವು ದೇವಾಲಯಗಳಿಗೆ ಹೋಗೋದ್ಕಿಂತ ಲೈಬ್ರರಿಗಳಿಗೆ ಹೋಗೋದ್ರಿಂದ ನಮ್ಮ ಬದುಕು ಉದ್ಧಾರವಾಗುತ್ತೆ ಅಂತ ನಾನು ಈ ದೇಶದ ಪ್ರತಿಯೊಬ್ಬ ಅಸ್ಪೃಶ್ಯನಿಗೂ ಸಾರಿ ಸಾರಿ ಹೇಳ್ತೀನಿ ಅಂತ ಕಣ್ಣೀರು ಸುರಿಸ್ತಾ ಈ ಮಾತುಗಳನ್ನು ಹೇಳಿದ್ರಂತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಪಾಲಿಗೆ ಒಂದು ನಿರಂತರ ಸ್ಫೂರ್ತಿಯಾಗಿ ಉಳಿತಾರೆ. ಎಷ್ಟೆಲ್ಲ ನೋವು ನಂಜುಗಳನ್ನು ಉಂಡು ಈ ದೇಶದ ಪ್ರತಿಯೊಬ್ಬ ದಲಿತ ಮತ್ತೆ ಹಿಂದುಳಿದವನನ್ನ ಸ್ವಾಭಿಮಾನಿಯಾಗಿ ಮೇಲೆ ನಿಂತ್ಕೊಳ್ಳೋದಕ್ಕೆ ಕರೆ ಕೊಟ್ಟವರು ಯಾರು ಅಂದ್ರೆ ಇದೇ ಬಾಬಾ ಸಾಹೇಬರು. ಅವರು ಸದಾ ನಮ್ಮ ಹೃದಯದಲ್ಲಿ ಹಸಿರಾಗಿ ಉಳ್ಕೊಳ್ಳಿ. ನಮಸ್ಕಾರ.